ಇದು ಪ್ಯೂರ್ ಅಥವಾ ಕ್ರಾಸಿಂಗ್?
ಅಣ್ಣ, ಇದು F3 ಅಂದ್ಬಿಟ್ಟು.
F3.
ಹಾ, 90%.
ಅಯ್ಯೋ ರಾಮ, ನೋವು ಏನ ಅಡ್ಜಸ್ಟ್ ಆಗಲ್ಲ.
ಮೊನ್ನೆ ಯಾವ್ದೋ ಒಂದು ಕರ್ಕೊಂಬಂದು ನಡು ಮುರಿದೋಯ್ತು ಅದು.
ಹಾ,
ನಾನು ಹೇಳ್ದೆ ಬೇಡ ಬೇಡ ಅಂತ.
ಬ್ರೀಡಿಂಗ್ ಮಾಡಕ್
ಹಾ, ಕೇಳ್ಬೇಕಲ್ಲ.
ನಮ್ ಕಡೆ ಕುರಿಗಳಿಗೆ ಆಗಲ್ಲ.
ನೋಡ್ರಿ, ಇದು ಕತ್ತು, ಈ ಎದೆ
ಹ್ಮ್ ಹ್ಮ್
ನೋಡ್ರಿ, ಈ ಕತ್ತು ಎದೆ ನೋಡ್ರಿ, ಈ ತರ ಕೈ ಕೂಡ ಅಂದಬಾರ್ದು ಇದು.
ಹಾ ಹಾ ಹಾ
ಈ ತರ ಇದ್ರೆ 90% ಪ್ಯೂರ್ ಇದು.
ಹಾ ಇದು ಓಕೆ.
ಇದ್ರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಇದ್ರೆ ಒಂದ್ 60% 70% ಇರ್ತದೆ.
ಹಾ, ಅದು ಇಷ್ಟರ ಮಟ್ಟಿಗೆ ಇಲ್ಲಿ ಬಂದಿರೋದಿಲ್ಲ, ಇದೆಲ್ಲ ಬಂದು ಒಳಕ್ಕಿರ್ತದೆ ಈ ಭಾಗ.
ಹೌದೌದು. ಹಾ, ಇದೆಲ್ಲ ಬಂದು ಒಳಕಿರ್ತದೆ. ಹಾ, ಈ ಕಾಲ್ ಕಂಬಗಳು ನೋಡಿ, ಈ ಹಸುಗಳಿಗೆ ಹೇಗಿರ್ತದ ಸೇಮ್ ಆ ತರನೇ.
ಸ್ನೇಹಿತರೆ ಗಮನಿಸ್ರೆ ಇಲ್ಲಿ ಸ್ನೇಹಿತರೆ. ಹಾ
ಅದು ತುಂಬಾ ಐತೆ ಅಂತ ಅದು.
ಹಾ
ಹೇಳಕ್ ಹಿಂಗ್ ಹೇಳ್ತೀನಿ, ಅದು ಕಲ್ದ್ರೆ ಹಿಡಿತಲ್ಲ.
ಕೃಷ್ಣಣ್ಣ, ನಿನ್ ಮೇಲೇನೆ ಏನೋ ಅದಕ್ಕೆ ಟಾರ್ಗೆಟ್.
ನನ್ನ ಹತ್ರ.
ಏಯ್ ಪದಪ್ಪ ಪದ ಅಪ್ಪಿಕೆ ಪದ, ಮನೆ ಬಿಟ್ಟು ಎಲ್ಲೂ ಬರಂಗಿಲ್ಲ ಅದಾಚೆ. ಹಲೋ ನಮಸ್ತೆ ಗೆಳೆಯರೆ, ನಿಮಗೆಲ್ಲ ಒಂದು ಸಫಲಮ್ಮ ಜಾತ್ರೆಯಲ್ಲಿ ಅಟ್ರಾಕ್ಷನ್ ಅಂತ ಒಂದು ಎಪಿಸೋಡ್ ಅಲ್ಲಿ ಕೊಟ್ಟಿದ್ದೆ ಒಂದು ವಿಡಿಯೋದಲ್ಲಿ. ಸೊ ಅಟ್ರಾಕ್ಷನ್ ಯಾವ್ದಪ್ಪ ಅಂತ ಹೇಳ್ಬಿಟ್ಟು ಒಂದು ಡಾರ್ಪರ್ ತಳಿಗೆ ಸೇರಿರುವಂತ ಕುರಿ ಬಗ್ಗೆ. ಸೊ ಸುಮಾರು ಜನ ಪಾಸಿಟಿವ್ ಆಗಿ ಕಾಮೆಂಟ್ಸ್ ಮಾಡಿದ್ದಾರೆ, ಸುಮಾರು ಜನ ನೆಗೆಟಿವ್ ಆಗಿ ಕಾಮೆಂಟ್ಸ್ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ಕಾಮೆಂಟ್ಸ್ ಮಾಡೋರ್ಗೆಲ್ಲ ತಲೆ ಕೆಡಿಸ್ಕೊಳಕ್ ಆಗಲ್ಲ. ಕೆಲ್ಸ ಇಲ್ದಿರ ಫ್ರೀಯಾಗಿ ಕೂತ್ಕೊಂಡಿರ್ತಾರೆ, ಅವ್ರ ಮೈಂಡ್ ಅಲ್ಲಿ ಏನೇನೋ ಥಾಟ್ಸ್ ಬರುತ್ತೆ. ಸೊ ಅಂತವ್ರೆಲ್ಲ ಮಾಡ್ತಾ ಇರ್ತಾರೆ. ಕೆಲ್ಸಕ್ ಬರೋರ್ ಏನ್ ಮಾಡ್ತಾರೆ, ವಿಡಿಯೋ ನೋಡ್ಬಿಟ್ಟು ಅದ್ರಲ್ಲಿ ಏನಾದ್ರು ಅರ್ಥ ಮಾಡ್ಕೊಂಡು ತೆಪ್ಪಕ್ಕಿರ್ತಾರೆ. ಸೊ ಇವತ್ತು ಬಂದು ಆಕ್ಚುಲಿ ಅದೇ ಡಾರ್ಪರ್ ಕುರಿ ಬಗ್ಗೆ ಒಂದು ಮಾಹಿತಿ ಮಾಡೋಣ ಅಂತ ಬಂದಿದ್ದೀರಿ. ಸುಮಾರು ಜನ ಕೇಳಿದಾಗ ಒಂದು 100 ಮೇಲೆ ಕ್ರಾಸ್ ಆಗುತ್ತೆ ವೆಯ್ಟ್ ಅಂತ ಹೇಳಿದ್ರೆ ಯಾರು ನಂಬಿರ್ಲಿಲ್ಲ. ಸೊ ಅಲ್ಲಿ ಜಾತ್ರೆನಲ್ಲಿ ಬಂದು ಆ ಜನಗಳ ಮಧ್ಯೆ ನಾವು ಅಷ್ಟು ನೀಟಾಗಿ ಅದನ್ನ ನೋಡ್ಲಿಕ್ಕೂ ಆಗಿರ್ಲಿಲ್ಲ. ಅದಕ್ಕಾಗಿ ಅವ್ರ ನಂಬರ್ ತಗೊಂಡು ಅವ್ರಿಗೆ ಕಾಲ್ ಮಾಡಿ ನಂತರ ಅವ್ರ ಹತ್ರ ಇವತ್ತೊಂದು ಪರ್ಮಿಷನ್ ತಗೊಂಡು ಇವತ್ತು ಬಂದು ಇಲ್ಲಿ ನೋಡ್ತಾ ಇದೀರಿ. ಮತ್ತೆ ಇದು ಎಲ್ಲಿಂದ ತಗೊಂಬಂದಿದ್ದಾರೆ, ಮತ್ತೆ ಅವರು ಬೈ ಮಾಡ್ಕೊಂಡ್ ಬಂದಿದ್ದು ಎಷ್ಟಕ್ಕೆ, ಇದನ್ನೆಲ್ಲ ಬಂದು ಫಾರ್ಮರ್ ಕಡೆಯಿಂದ ನಾವು ತಿಳ್ಕೊಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಕುರಿಗಳ ಬಗ್ಗೆ ನನಗೂ ಅನುಭವ ಇಲ್ಲ, ಯಾವ್ದಾದ್ರು ಬೆಳೆಗಳ ಬಗ್ಗೆ ಏನಾದ್ರು ಕೇಳಿದ್ರೆ ಹೇಳ್ತೀನಿ. ಕುರಿ ಮೇಕೆ ಹಸುಗಳ ಬಗ್ಗೆ ಅಷ್ಟೊಂದು ಅನುಭವ ಇಲ್ಲ, ಆದ ಕಾರಣ ಅವ್ರನ್ನೇ ಕೇಳಿ ತಿಳ್ಕೊಬೇಕು. ಈಗ ನೀವು ಗಮನಿಸೋದಾದ್ರೆ ಅಲ್ಲಿ ಸುಮ್ನೆ ಕೂಲ್ ಆಗಿದ್ದಿದ್ದು ಇವತ್ತು ಬಂದು ಒಂದ್ ಸ್ವಲ್ಪ ನೋಡಿ ಯಾವ ತರ ರಾಂಗ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬಿಟ್ರೆ ಬಂದು ಒಳ್ಳೆ ಗುದ್ದೋದಕ್ಕಂತಾನೆ ಬರ್ತಾ ಇದೆ. ಸೊ ಇಲ್ಲಿ ಗಮನಿಸಿ, ಈಗ ಇದನ್ನ ಯಾವ್ದೋ 50 ಕೆಜಿ 60 ಕೆಜಿ ಕುರಿ ಅಂತ ಯಾರೋ ಯಾರ್ಯಾರು ಹೇಳಿದಿರ ಅವ್ರಿಗೆಲ್ಲ ಅರ್ಥ ಆಗೋ ನೋಡ್ಕೊಳ್ರಿ ಕ್ಲೀನ್ ಆಗಿ.
ಅವ್ರನ್ನ ಕೇಳ್ಬಿಡಿ ಎಲ್ಲಿ ತಗೊಂಡ್ಬಂದ್ರಿ ಇದು.
ಅಣ್ಣ, ಇದು ಎಲ್ಲಿ ತಗೊಂಬಂದಿದ್ದಣ್ಣ ಕುರಿ?
ನಾವು ಪುಣೆನಿಂದ ಇಂಪೋರ್ಟ್ ಮಾಡಿಸ್ಕೊಂಡ್ರು.
ಪುಣೆಯಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದ್ದು.
ಹೌದು
ಈಗ ನೀವು ಇದು ತಗೊಂಬಂದಾಗ ಎಷ್ಟು ತಿಂಗಳು ಮರಿ ತಗೊಂಬಂದ್ರಿ?
ಅಣ್ಣ, 3 ತಿಂಗಳಾಗಿತ್ತು ಇದು.
3 ತಿಂಗಳು ಮರಿ ತಂದಿದ್ದು.
ಹಾಲು ಕುಡಿತಾ ಇತ್ತು ಅವಾಗ.
ಈಗ ಬಂದು ನೀವು ತಗೊಂಬಂದ್ಮೇಲೆ 1 ವರ್ಷ 7 ತಿಂಗಳು ಈಗವರೆಗೂ.
ನೀವು 1 ವರ್ಷ 7 ತಿಂಗಳಾಗೈತೆ ಅವಾಗ. ಹೌದು. ಹೌದೌದು.
ಈಗ ಮೇವುಗಳಿಗೆ ಬಂದಾಗ ಇದಕ್ಕೇನಾದ್ರು ಪ್ರತ್ಯೇಕವಾಗಿ ಏನಾದ್ರು ಮೇವುಗಳು ಕೊಡ್ಬೇಕಾ?
ಏನು ಇಲ್ಲ,
ನಾರ್ಮಲ್ ಆಗಿ ಹುಲ್ಲು ಈತ ಅಂದ್ರೆ ನಾವು ಮಾಮೂಲಿ ಕುರಿಗಳಿಗೆ ಏನ್ ಕೊಡ್ತೀರೋ ಅದನ್ನೇ ಕೊಟ್ರೆ ಸಾಕ?
ಮಾಮೂಲಿ ಕುರಿಗೆ ಅಷ್ಟು ಕೊಟ್ರೆ ಅದಕ್ಕೆ ಸಾಕು. ಇನ್ ಬೇರೆ ನಾವೇನು ಸ್ಪೆಷಲ್ ಆಗಿ ಏನು ಇದ್ರಿಗೆ ಅಂತ ನಾವೇನು ಬೆಳ್ದಿಲ್ಲ, ಏನು ಕೊಡಲ್ಲ.
ಹಿಂಡಿ ಬೂಸ ಅಂತವೆಲ್ಲ ಏನು ಕೊಡೋದಿಲ್ಲ?
ಇವಾಗ ಇದ್ರಿಗೆ ಹಿಂಡಿನೇ ತೋರ್ಸಿರ್ಲಿಲ್ಲ ನಾವು.
ಹಿಂಡಿ ಏನಂತ ಅಷ್ಟಿಲ್ಲ. ಬೇರೆ ಮೇವುಗಳು ಏನ್ ಕೊಡ್ತೀರಾ ಈಗ?
ಜೋಳ ಒಂದ್ 200 ಗ್ರಾಮ್ ಕೊಡ್ತೀವಿ.
ಜೋಳ ಅಂದ್ರೆ ಇದು ಮೊಳಕೆ ಹೊಡೆದಿರೋದ?
ಇಲ್ಲ ಇಲ್ಲ, ಮಾಮೂಲಿ ಜೋಳನೇ ಒಂದ್ 200 ಗ್ರಾಮ್ ಕೊಡ್ತೀವಿ.
ನೆನ್ಸ್ಬಿಟ್ಟು ಕೊಡೋದ?
ನೆನ್ಸ್ಬಿಟ್ಟು ಏನಿಲ್ಲ, ಹಂಗೆ ಕೊಡ್ತೀವಿ, ಹಾಗೆ ತಿಂತೀವಿ.
ಹಾಗೆ ತಿಂತದ? ಸೊ ಅದಾದ್ಮೇಲೆ ಇನ್ನು ಹಸಿರು ಮೇವು ಅಂದ್ರೆ ಏನ್ ಕೊಡ್ತೀರಾ?
ಹಸಿರು ಮೇವು ಅಂದ್ರೆ ಈ ಪಾರಮುಲ್ಲು, ಕುದುರೆ ಮೆಂತೆ ಸ್ವಲ್ಪ ಕೊಡ್ತೀವಿ, ಬೇಲಿ ಮೆಂತೆ ಸ್ವಲ್ಪ ಕೊಡ್ತೀವಿ.
ಕುದುರೆ ಮೆಂತ್ಯ, ಹಾ
ಇನ್ ಮಾಮೂಲಿ ಒಣಹುಲ್ಲು ಏನು ಇದಿಲ್ಲ, ಉರ್ಲಿ ಒಟ್ಟು ಒಂದ್ ಸ್ವಲ್ಪ ಹಾಕ್ತೀವಿ ಅಷ್ಟೇ.
ಹಾ, ಉರುಳಿ ಒಟ್ಟು. ಸೊ ಇದಿಷ್ಟೇ ಇದಕ್ಕೆ ಕೊಟ್ಟಿರೋದು ನೀವು.
ಹೌದೌದಣ್ಣ.
ಈಗ ನೀವು ತಗೊಂಬಂದಾಗಿಂದ ಇಲ್ಲಿ ನಮ್ ಕಡೆ ಬಂದು ಈ ತಳಿ ಅನ್ನೋದು ನಾನು ಫಸ್ಟ್ ಟೈಮ್ ನೋಡಿದ್ದು. ಮಾಲೂರು ತಾಲೂಕಲ್ಲೇ ಇದೆ ಫಸ್ಟ್ ಟೈಮ್ ನಾನ್ ನೋಡಿದ್ದು.
ಹೌದು
ಇದು ಪ್ಯೂರ ಅಥವಾ ಕ್ರಾಸಿಂಗ್?
ಅಣ್ಣ, ಇದು F3 ಅಂದ್ಬಿಟ್ಟು.
F3 90% ಟಾಪ್ ಬ್ರೀಡ್ ಅಲ್ಲಿ ಬಂದು ಇದು ಒಂದು ಸ್ಟೆಪ್ ಕೆಳಗಡೆ.
90%. ಹೌದು ಹೌದು, 90% ಒಂದ್ ಸ್ಟೆಪ್ ಕೆಳಗೆ. ಟಾಪ್ ಬ್ರೀಡ್ ಬೇಕಂದ್ರೆ 100% ಇರ್ಬೇಕು.
100% ಬ್ರೀಡಿಂಗು ಒಂದು ಈ ಡಾರ್ಫರ್ ಕುರಿ ತಗೋಬೇಕಂತ ಹೇಳಿದ್ರೆ, ಅಲ್ಲ, ಹೌದು, ಈಗ ಪ್ಯೂರ್ ಅಥವಾ ಯಾವ ಇದು ಅಂತ ಹೆಂಗ್ ಚೆಕ್ ಮಾಡ್ಕೊಂತೀರಾ ಸರ್? ಇದು ಇದರಲ್ಲಿ ಏನಾದ್ರು ವಿಶೇಷತೆ ಏನಾದ್ರು ಹೇಳೋದಾದ್ರೆ ಹೆಂಗಿರ್ತದೆ ಅಂತ?
ಅಣ್ಣ ನೋಡ್ರಿ, ಇದು ಕತ್ತು, ಈ ಎದೆ
ಹ್ಮ್ ಹ್ಮ್
ನೋಡ್ರಿ, ಈ ಕತ್ತು ಎದೆ ನೋಡ್ರಿ, ಈ ತರ ಕೈ ಕೂಡ ಅಂದಬಾರ್ದು ಇದು.
ಹಾ ಹಾ ಹಾ
ಈ ತರ ಇದ್ರೆ 90% ಪ್ಯೂರ್ ಇದೆ.
ಹಾ ಇದು ಓಕೆ.
ಇದ್ರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಇದ್ರೆ ಒಂದ್ 60% 70% ಇರ್ತದೆ.
ಹಾ, ಅದು ಇಷ್ಟರ ಮಟ್ಟಿಗೆ ಇಲ್ಲಿ ಬಂದಿರೋದಿಲ್ಲ, ಇದೆಲ್ಲ ಬಂದು ಒಳಕ್ಕಿರ್ತದೆ ಈ ಭಾಗ.
ಹೌದೌದು. ಹಾ, ಇದೆಲ್ಲ ಬಂದು ಒಳಕಿರ್ತದೆ. ಈ ಕಾಲ್ ಕಂಬಗಳು ನೋಡಿ, ಈ ಹಸುಗಳಿಗೆ ಹೇಗಿರ್ತದ ಸೇಮ್ ಆ ತರನೇ ಇರೋದು ಕಾಲ್ ಕಂಬ.
ಸ್ನೇಹಿತರೆ ಗಮನಿಸ್ರೆ ಇಲ್ಲಿ ಸ್ನೇಹಿತರೆ,
ನಮ್ಮ ಇಡಿ ಕೂಡ ಹಿಡಿಯಲ್ಲ ಅದಕ್ಕೆ.
ನೋಡಿ ಸ್ನೇಹಿತರೆ, ಇಲ್ಲಿ ನಾರ್ಮಲ್ ಆಗಿ ಚಿಕ್ಕ ಚಿಕ್ಕ ಕುರಿಗಳನ್ನ ನಾವು ಗಮನಿಸ್ಬೋದು. ಇಲ್ಲಿ ನೋಡಿ, ಇದ್ರದ್ದು ವಿಶೇಷತೆಯ ಬಗ್ಗೆ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಇನ್ನೇನು ನೀವು ಬಂದು ತಗೊಳ್ಳಿ ಅಂತೆಲ್ಲ ನಾವೇನು ಹೇಳೋದಿಲ್ಲ. ನೀವು ಬಂದು ಯಾರಾದ್ರೂ ಸಾಕೋರು ಇಂಟ್ರೆಸ್ಟ್ ಇರೋರು ತುಂಬಾ ಜನ ಇರ್ತಾರೆ, ಆಸಕ್ತಿ ಇರೋರು. ಬ್ರೀಡಿಂಗ್ ಏನಾದ್ರು ಬ್ರೀಡಿಂಗ್ ಪರ್ಪಸ್ ಈಗ ನಾರ್ಮಲ್ ಆಗಿ ಬಂದು ನಮ್ ಕಡೆ ಇರುವಂತ ಒಂದು ಕುರಿಗಳಲ್ಲಿ ಒಂದು 50% ಅಣ್ಣ, ಈಗ ನಾವು ಬ್ರೀಡಿಂಗ್ ಪರ್ಪಸ್ ಬಳಕೆ ಮಾಡಿದ್ರೆ ಇದನ್ನ ನಾವು ಇದನ್ನ ಯೂಸ್ ಮಾಡ್ಕೊಂಡು ಬಳಕೆ ಮಾಡ್ತೀರಲ್ವಾ, ಸೊ ಅದರಿಂದ ಬರುವಂತ ಮರಿಗಳು ಒಂದು ಇಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ಅನ್ನೋದು ಇರ್ತದ ಅಂದ್ರೆ?
ಹೌದು ಹೌದು ಅಣ್ಣ, ಒಂದು ಇದ್ರಲ್ಲಿ ಬೇರೆ ನಮ್ ನಾಟಿ ಕುರಿ ಕ್ರಾಸ್ ಮಾಡಿದ್ರೆ ಒಂದ್ 50% ಬರ್ತದೆ.
50% ಬರುತ್ತೆ.
ಇದೇ ಜಾತಿ ಕುರಿ ಯಾವ್ದಾದ್ರು ಹಾಕಿದ್ರೆ ಒಂದು 80% ಫಸ್ಟ್ ಬ್ರೀಡ್ಗೆ ಬರ್ತದೆ.
ಹ್ಮ್ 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 ಫಸ್ಟ್ ಬ್ರೀಡ್ಗೆ ಬರ್ತದೆ.
70% ಇಲ್ಲ 80% ಫಸ್ಟ್ ಬ್ರೀಡ್ಗೆ ಬರ್ತದೆ.
ಅಂದ್ರೆ ಎರಡು ಇದೇ ಜಾತಿಗೆ ಸೇರಿರುವಂತ ಇದ್ರಲ್ಲಿ ತಗೊಂಡಾಗ ನಮ್ಗೆ ಇನ್ನಷ್ಟು ಪ್ಯೂರಿಟಿ ಜಾಸ್ತಿ ಬರ್ತದೆ.
ಹೌದೌದು ಹೌದು ಹೌದೌದು.
ಇಲ್ಲ ಬೇರೆದಕ್ಕೆ ಏನಾದ್ರು ಇದಾದಾಗ ಏನಾದ್ರು ಪ್ಯೂರಿಟಿ ಕಡಿಮೆ ಇರ್ತದೆ.
50% ಬರ್ತದೆ. ತಾಯಿದು 50% ಬರ್ತದೆ, ತಂದೆದು ಅದೊಂದು 30% ಈ ತರ ಬರ್ತದೆ
ಹಾ ಹಾ ಓಕೆ ಓಕೆ. ಮತ್ತೆ ಅದನ್ನ ಹೊರತುಪಡಿಸಿ ಇದರಲ್ಲಿ ವಿಶೇಷವಾಗಿ ಅಂದ್ರೆ ಈಗ ಬಾಲಗಳು ನೋಡೋದಾದ್ರೆ ಮಾಮೂಲಿ ಕುರಿಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬೇರೆ ತರ ಇದೆ.
ಅಣ್ಣ. ಅಲ್ಲಿ ಎಲ್ಲ ಹೌದು, ಅದೇನಂದ್ರೆ ಅಲ್ಲಿ ಮೊದ್ಲು ಕಟ್ ಮಾಡಿಬಿಡ್ತಾರೆ ಅದು ಬಾಲನ, ಮರಿ ಇದ್ದಾಗಲೇ ಕಟ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಓಕೆ, ನೀವು ಹಾಗೆ ಇಟ್ಕೊಂಡಿದ್ದೀರಾ, ನಾವೇನು ಕಟ್ ಮಾಡಕ್ ಹೋಗ್ಲಿಲ್ಲ ಇದನ್ನ.
ನಾವು ನ್ಯಾಚುರಲ್ ಆಗಿ ಇರ್ಲಿ ಅಂದ್ಬಿಟ್ಟು ಬಾಲ ಹಂಗೆ ಬಿಟ್ಬಿಟ್ರದ. ಹೌದೌದು. ಸುಮ್ನೆ ಯಾಕೆ ಅದನ್ನೆಲ್ಲ ಕಟ್ ಮಾಡಿ ಬೇಜಾರು, ಸುಮ್ನೆ ಏನು.
ಖಂಡಿತ. ಹ್ಮ್ ಈಗ ನೀವು ಈ ಒಂದು ಕುರಿಗೆ ಎಷ್ಟು ಮೊತ್ತ ಅಮೌಂಟ್ ಅನ್ನೋದು ಕೊಟ್ಟು ತಗೊಂಬಂದಿರೋದು ಇದು?
ಅಣ್ಣ, ನಾವು F3 ಅಂದ್ಬಿಟ್ಟು ಅಲ್ಲಿ ನಾವು ಪುಣೆನಿಂದ ಇಂಪಾರ್ಟೆಂಟ್ ಮಾಡಿಸ್ಕೊಂಡಿದ್ದು.
ಹ್ಮ್
80,000 ಆಯ್ತು ಇಲ್ಲಿ ಬರೋದು, 80,000.
80,000 ಅಂದ್ರೆ ಅಲ್ಲಿಂದ ಡೆಲಿವರಿ ಸಮೇತ ಸೇರಿ ನಿಮ್ಗೆ ಅಷ್ಟಾಗಿದೆ.
ಹೌದೌದು, ಬಾಡಿಗೆ ಎಲ್ಲ ಎಲ್ಲ ಸೇರಿ. ಹೌದೌದೌದು. ಹೌದು.
ಈಗ ನೀವು ತಂದಿದ್ದ ಉದ್ದೇಶ ಏನು ಬ್ರೀಡಿಂಗ್ ಮಾಡ್ಲಿಕ್ಕಂತನಾ ಅಥವಾ ಏನೋ ಇಂಟ್ರೆಸ್ಟ್ ಇಂದ ತಗೊಬಂದಿದ್ದ
ಇಲ್ಲ ಇಲ್ಲ, ನಾನು ಇದನ್ನ ಸಾಕೇಬೇಕನ್ಬಿಟ್ಟು ಶೋ ಮಾಡ್ಲೇಬೇಕನ್ಬಿಟ್ಟು ನಾನು ತಂದಿರೋದಷ್ಟೇ.
ನಿಮ್ಗೆ?
ಹೌದು ಹೌದೌದು ಹೌದು.
ಓಕೆ, ಆಸಕ್ತಿಯಿಂದ ತಂದಿರೋದು ನೀವು. ಓಕೆ, ತುಂಬಾನೇ ಹೆಲ್ತಿಯಾಗಿ ಚೆನ್ನಾಗಿ ಸಾಕಿದ್ದೀರಾ. ಸೊ ಇನ್ನೇನಾದ್ರೂ ಈ ಕಡೆ ನಿಮ್
ಇದಕ್ ನೋಡಿ, ಇವಾಗ ಹೋದ್ರು ಒಂದು ವ್ಯಾಕ್ಸಿನ್ ಹಾಕ್ಸಿಲ್ಲ ಯಾವ್ದು, ನಾವು
ವ್ಯಾಕ್ಸಿನ್ ಏನು ಹಾಕ್ಸಿಲ್ವಾ ಇದಕ್ಕೆ?
ಒಂದ್ ಇಂಜೆಕ್ಷನ್ ಹಾಕ್ಸಿಲ್ಲ, ಒಂದು ನೆಗಡಿ ಬಂದಿರಲಿಲ್ಲ ಯಾವತ್ತು.
ಹಾ,
ಇದು ತಂದಾಗ್ಲಿಂದ ಒಂದು ಚೂರು ಬೇದೆ ಹೊಡೆಯೋದು ಅನ್ನೋದು ಏನೂ ಇಲ್ಲ. ಇದಕ್ಕೆಲ್ಲ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತದೆ.
ಯಾಕಂದ್ರೆ ಅದೇ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ.
ಹೌದೌದು
ಇದು ಪ್ಯೂರ್ ತಳಿ ಅಂತ ಹೇಳಿದ್ರೆ ಸೊ ಎಲ್ಲಿ ನಿಮ್ಗೆ ಇದಾಗ ಸಿಗುತ್ತೆ ಇದು ಪ್ಯೂರ್?
ಅಣ್ಣ, ಇದು ಪ್ಯೂರ್ ತಳಿ ಅಂದ್ರೆ South Africa ಕಡೆ,
South Africa, ನಮ್ ಕಡೆದಲ್ವೇ ಅಲ್ಲ ಇದು?
ನಮ್ ಕಡೆದಲ್ಲ.
ಓಕೆ ಓಕೆ.
ಹೌದು,
ನಾವು ಅದೇ ನಾರ್ತ್ ಇಂಡಿಯಾ ಕಡೆ ಗಮನಿಸಿದಾಗ ಕೆಲವೊಂದು ಕಡೆ ಈ ತರ ಬಾಲ ಇರುವಂತ ಕುರಿಗಳು.
ಆ ಪ್ಯೂರ್ ಇದ್ದಾವೆ. ಆ ಪ್ಯೂರ್ ಚಿಕ್ಕ ಮರಿನೇ ಇವಾಗ 4 ಲಕ್ಷ 5 ಲಕ್ಷ ಹೇಳ್ತಾರೆ.
ನಾವು ಕೇಳ್ಪಟ್ಟಿದ್ರಿ ಕೃಷಿ ಮೇಳದಲ್ಲಿ ಒಂದ್ಸರ್ತಿ ಬ್ರೀಡಿಂಗ್ ಪರ್ಪಸ್ಗೆ ಒಂದು 3 ತಿಂಗಳ ಕುರಿನೇ 3 ಲಕ್ಷ ಹೇಳಿದ್ರು ಪ್ಯೂರ್ ಅಂತ ಹೇಳ್ಬಿಟ್ಟು.
ಹೌದೌದು ಹೌದು.
ಸೊ ಆ ರೀತಿ ಇದ್ದವಾಗ ಇದನ್ನ ಬ್ರೀಡಿಂಗ್ ಪರ್ಪಸ್ ಬಳಕೆ ಮಾಡೋರು ಯಾರಾದ್ರೂ ಇದ್ರೆ ಆ ಪ್ಯೂರ್ ಮತ್ತೆ ಜೆನ್ಯೂನ್ ಆಗಿರುವಂತ ಕುರಿ ಇದ್ರೆ ಖಂಡಿತ ಅದ್ರ ಪ್ರೈಸ್ ಕೊಟ್ಟು ತಗೋತಾರೆ. ಒಂದು ಅಷ್ಟು ದುಡ್ಡು ಕೊಟ್ಟು ತಗೊಂಬಂದ್ ಸಾಕೋರು ಇದಾರೆ. ಈಗ ನಾರ್ಮಲ್ ಕುರಿಗಳಿಗೆ ಇದನ್ನ ಕ್ರಾಸಿಂಗ್ ಮಾಡಿದಾಗ 50% ಅಂತ ಹೇಳಿದ್ರೆ ಈಗ 100 ಕೆಜಿ ಬರೋ ಕುರಿ ನಿಮ್ಗೆ 50-60 ಕೆಜಿ ಬಂದ್ರೇನು ಲಾಸ್ ಏನ್ ಆಗೋದಿಲ್ವಲ್ಲ. ಸೊ ಇಂಥ ಒಂದು ಇದೆಲ್ಲ ಕಂಡೀಷನ್ಸ್ ಎಲ್ಲ ಇರುತ್ತೆ ಸ್ನೇಹಿತರೆ. ಸೊ ಅದಕ್ಕಾಗಿ ಒಂದು ಅವತ್ತು ಮಾಹಿತಿ ತಗೊಳ್ಳಕ್ ಆಗ್ಲಿಲ್ಲ ಆ ಜನಗಳಲ್ಲಿ, ಆ ಕ್ರೌಡ್ ಅಲ್ಲಿ. ಸೊ ಅದಕ್ಕಾಗಿ ಇವತ್ತು ಅವ್ರನ್ನ ಹುಡ್ಕೊಂಬಂದು ಸೊ ಅವ್ರು ಇರುವಂತ ಸ್ಥಳದಲ್ಲೇ ಅವ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಮಾಹಿತಿ ತಗೊಂಡಿದ್ದೀರಿ. ಅಣ್ಣ, ನಿಮ್ಮ ಹೆಸರು
ನನ್ನ ಹೆಸರು ಶಿವು ಅಂದ್ಬಿಟ್ಟು, ಮಾಲೂರು ತಾಲೂಕು, ದೊಡ್ಡಕಡ್ತೂರು, ಕೋಲಾರ ಜಿಲ್ಲೆ.
ಮತ್ತೆ ನಿಮ್ಮ ಊರು? ದೊಡ್ಡ ಕಡ್ತೂರು ಗ್ರಾಮ. ಗಮನಿಸಿದ್ರಲ್ವ ಸ್ನೇಹಿತರೆ? ಸೊ ದೊಡ್ಡ ಕಡ್ತೂರು ಗ್ರಾಮದಲ್ಲಿ ಶಿವು ಅವರು ಈ ಡಾರ್ಫರ್ ಕುರಿಯನ್ನ ಸಾಕಿರ್ತಾರೆ.
ಅದ್ ನಾವ್ ಹೇಳಿದ್ರೆ ತಿರ್ಗಿ ಬೇರೆಯವರೆಲ್ಲ ನಮ್ಮ ಮೇಲೆ ಇದ್ ಮಾಡ್ಕೊಂತಾರೆ. ಹಂಗೆ.
ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ಒಂದು ಕಾರುಗಳ ವಿಚಾರಕ್ಕೆ ತಗೋಣ.
ಒಂದ್ 5 ಲಕ್ಷ ರೂಪಾಯಿದು ಕಾರ್ ಇದೆ, 50 ಲಕ್ಷದ್ದು ಕಾರ್ ಇದೆ, 5 ಲಕ್ಷದ್ದು ಕಾರ್ ಇದೆ, 5 ಕೋಟಿ ರೂಪಾಯಿಗೂ ಕಾರ್ ಇರುತ್ತೆ. ಅದೇ ರೀತಿನೇ ಅದಾದ ಕಂಪನಿಗಳಿಗೆ ತಕ್ಕದಂಗೆ ಅಷ್ಟಷ್ಟು ಪ್ರೈಸ್ ವರ್ಗೂ ಅಪ್ಡೇಟ್ ಆಗೋವಾಗ, ಇದು ಅಷ್ಟೇ ತಳಿಗಳಿಗೆ ತಕ್ಕದಂಗೆ ಅದರ ಅದರ ಪ್ರೈಸ್ ಏನಿರ್ತದೆ ಅದು ರೈಸ್ ಆಗ್ತಾ ಹೋಗ್ತಾ ಇರ್ತದೆ. ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಿರೋ ಸುಮ್ನೆ ಬೇಕಾಬಿಟ್ಟಿ ಬಂದು ಕಾಮೆಂಟ್ ಮಾಡಬೇಡಿ. ಯಾರಿಗಾದ್ರೂ ಅದ್ರ ಬಗ್ಗೆ ತಿಳುವಳಿಕೆ ಗಂಧ ಇದ್ರೆ ಮಾತ್ರ ಅದ್ರ ಬಗ್ಗೆ ಮಾತಾಡಿ ಅಷ್ಟೇ.